ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ ಪ್ರೋತ್ಸಾಹಿಸಿ ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಸೆಪ್ಟೆಂಬರ್ ತಿಂಗಳ ವೃಷಭ ರಾಶಿಯ ಭವಿಷ್ಯವನ್ನು ಈಗ ಅವಲೋಕಿಸೋಣ. ವೃಷಭ ರಾಶಿಗೆ ಸೆಪ್ಟೆಂಬರ್ ತಿಂಗಳು ಅದೃಷ್ಟದಾಯಕವಾದ ತಿಂಗಳು. ಅಲ್ಲಿ ನಿಮಗೆ ಈ ತಿಂಗಳ ವಾಕ್ಯ ಬಂದಂತೆ ಅದೃಷ್ಟ ಖುಲಾಯಿಸುವ ಮಾಸ, ಶುಭ ಕಾರ್ಯದ ಮಂದಹಾಸ ಎಂಬ ಒಂದು ವಾಕ್ಯ ಬಂದಿದೆ ನಿಮಗೆ. ಅಂದರೆ ನಿಮಗೆ ಅದೃಷ್ಟದ ಒಂದು ವಿಶೇಷವಾದ ಒಂದು ಒಲವಿರುತ್ತೆ. ಅದೇ ರೀತಿ ಏನು ಶುಭ ಕಾರ್ಯಗಳು ಸಿದ್ಧಿಯಾಗುವಂಥ ಒಂದು ಶುಭ ಸೂಚನೆಗಳು ಸಹ ಈಗ ಈ ಸೆಪ್ಟೆಂಬರ್ನಲ್ಲಿ ಬರಲಿದೆ. ಹಾಗಾಗಿ ಅನೇಕ ರೀತಿಯ ಉತ್ತಮ ಫಲಿತಾಂಶಗಳು ನಿಮಗೆ ಈ ತಿಂಗಳಲ್ಲಿ ಕಾದಿವೆ. ವಿಶೇಷವಾಗಿ ಅಲ್ಲಿ ಆರು ಅಥವಾ ಏಳು ಗ್ರಹಗಳ ಒಂದು ಆಶೀರ್ವಾದ ಪಡೆಯುವಂಥ ಅಪರೂಪದ ರಾಶಿ ಆಗಿರುತ್ತೆ. ಅಂದರೆ ಸಾಮಾನ್ಯವಾಗಿ ಎರಡು ಅಥವಾ ಮೂರು ಗ್ರಹಗಳ ಒಂದು ಆಶೀರ್ವಾದ ಸಿಗುವುದೇ ಅಪರೂಪ ಇರುತ್ತೆ. ಆದರೆ ಐದು ಅಥವಾ ಅದಕ್ಕಿಂತ ಹೆಚ್ಚು ಗ್ರಹಗಳ ಬೆಂಬಲ ಸಿಗುವಂಥದ್ದು ಅತ್ಯಪರೂಪದಲ್ಲಿ, ಅಂದರೆ ಯಾವಾಗಲೂ ಬರೋದಿಲ್ಲ. ಅದು ಕೆಲವೊಮ್ಮೆ ನಮ್ಮ ಜೀವಮಾನದಲ್ಲಿ ಕೆಲವೇ ಕೆಲವು ಹಂತಗಳಲ್ಲಿ ಅಥವಾ ವರ್ಷದಲ್ಲಿ ಕೆಲವೇ ಕೆಲವು ಬಾರಿ ಬರುತ್ತೆ. ಇನ್ನು ಕೆಲವೊಂದು ರಾಶಿಗಳಿಗೆ ವರ್ಷಾನುಪೂರ್ತಿ ಕೇವಲ ಎರಡು ಅಥವಾ ಮೂರು ಗ್ರಹಗಳಷ್ಟೇ ಕೃಪೆ ಮಾಡುವಂಥದ್ದೆಲ್ಲ ಸನ್ನಿವೇಶ ಇರುತ್ತೆ. ಅಂಥದ್ರಲ್ಲಿ ನಿಮಗೆ ಈಗ ಸೆಪ್ಟೆಂಬರ್ ತಿಂಗಳಲ್ಲಿ ಅಲ್ಲಿ ಆರು ಅಥವಾ ಏಳು ಗ್ರಹಗಳ ಒಂದು ಆಶೀರ್ವಾದ ಪಡೆಯುವಂಥ ಒಂದು ಸುವರ್ಣಾವಕಾಶ ಬಂದಿದೆ. ಅದನ್ನು ನೀವು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಅಲ್ಲೇ ವಿಶೇಷವಾಗಿ ಆರಂಭದಲ್ಲಿ ನಿಮಗೆ ಸೂರ್ಯನ ಬೆಂಬಲ ಅಷ್ಟೊಂದು ಇಲ್ಲದಿದ್ದರೂ ಇತರ ಎಲ್ಲ ಗ್ರಹಗಳು ಅಂದರೆ ಮಂಗಳ, ಬುಧ, ಗುರು, ಶುಕ್ರ, ಶನಿ, ರಾಹು ಎಂಬಂತಹ ಗ್ರಹಗಳ ಪೂರ್ಣ ಬೆಂಬಲ ಜೊತೆಗೆ ಮಧ್ಯೆ ಮಧ್ಯೆ ಆಗುವಂಥ ಚಂದ್ರನ ಪರಿವರ್ತನೆ, ಚಂದ್ರನ ಬೆಂಬಲ ಇವೆಲ್ಲ ಸೇರಿದಾಗ ಅಲ್ಲಿ ಆರು ಅಥವಾ ಏಳು ಗ್ರಹಗಳು ನಿಮಗೆ ತಿಂಗಳ ಪೂರ್ತಿ ರಕ್ಷಣೆಯನ್ನು ಕೊಡಲಿವೆ. ಜೊತೆಗೆ ಅಂದುಕೊಂಡಂತೆ ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗ, ಶಿಕ್ಷಣ, ಆರೋಗ್ಯ, ಹಣಕಾಸು ಮುಂತಾದ ಎಲ್ಲ ಕ್ಷೇತ್ರಗಳಿಗೂ ನಿಮಗೆ ಉತ್ತಮವಾದ ಫಲಿತಾಂಶಗಳನ್ನು ಸೆಪ್ಟೆಂಬರ್ ತಿಂಗಳಲ್ಲಿ ನಿರೀಕ್ಷೆ ಮಾಡಬಹುದಾದ. ಒಂದನೇದಾಗಿ ಈಗ ಸೂರ್ಯನಿಂದ ಆರಂಭಿಸಿ ಒಂದೊಂದೇ ಗ್ರಹಗಳು ನಿಮಗೆ ಯಾವ ರೀತಿ ಉತ್ತಮ ಫಲವನ್ನು ಕೊಡ್ತೇವೆ ಸೆಪ್ಟೆಂಬರ್ನಲ್ಲಿ ಗಮನಿಸೋಣ. ಆರಂಭದಲ್ಲಿ ಸೂರ್ಯನ ವಿಚಾರ ಗಮನಿಸಿದಾಗ ಸೂರ್ಯನ ಬೆಂಬಲ ನಿಮಗೆ ಅಷ್ಟೊಂದು ಇರೋದಿಲ್ಲ. ಅಲ್ಲಿ ನಿಮಗೆ ಸಿಂಹ ಮತ್ತು ಕನ್ಯಾ ರಾಶಿಯಲ್ಲಿ ಸೂರ್ಯನಿರುವ ಕಾರಣ ಹದಿನಾರವರೆಗೂ ಸಿಂಹದಲ್ಲಿಯೂ ಹದಿನೇಳರಿಂದ ಕನ್ಯಾ ರಾಶಿಗೂ ಪರಿವರ್ತನೆ ಆಗುವ ಕಾರಣ ಕೆಲವೊಮ್ಮೆ ನಿಮಗೆ ಇಲ್ಲಿ ಸ ಕೆಲವೊಂದು ಅಡ್ಡ ಪರಿಣಾಮಗಳು ನಿಮಗೆ ಚತುರ್ಥ ಮತ್ತು ಪಂಚಮದ ಅಡ್ಡ ಪರಿಣಾಮಗಳು ವ್ಯಕ್ತ ಆಗ್ಬೋದು. ಅಲ್ಲಿ ಕೆಲವೊಮ್ಮೆ ಸ ಅತೃಪ್ತಿ, ಹತಾಶೆ ಬಿಡುವಂಥದ್ದು, ಬಂಧುಗಳ ಜೊತೆ ಕಲಹ, ಮಿತ್ರರ ಜೊತೆ ಕಲಹ, ಜೊತೆಗೆ ಹಿರಿಯರು ಮತ್ತು ಕಿರಿಯರ ನಡುವೆ ಮನಸ್ ಮನಸ್ತಾಪಗಳು ಅಂದರೆ ತಂದೆ ಮತ್ತು ಮಕ್ಕಳಿರ್ಬೋದು ಅಥವಾ ನಿಮ್ಮ ಸಹೋದ್ಯೋಗಿಗಳು ಜೂನಿಯರ್ ಮತ್ತು ಸೀನಿಯರ್ಗಳಿರ್ಬೋದು, ಮೇಲಾಧಿಕಾರಿಗಳ ಜೊತೆ ಇರ್ಬೋದು. ಈ ರೀತಿ ಅಂತಹ ಒಂದು ಹಿರಿಯ ಮತ್ತು ಕಿರಿಯರಲ್ಲಿ ಬಾಂಧವ್ಯದ ಕೊರತೆ ಬರುತ್ತೆ, ಮಾತಿನ ಚಕಮಕಿ ಬರುತ್ತೆ, ಭಿನ್ನ ಅಭಿಪ್ರಾಯಗಳು ಬರುತ್ತೆ. ಅವೆಲ್ಲವೂ ತಿಂಗಳಲ್ಲಿ ನಿಮಗೆ ರವಿಯ ವೈರುಧ್ಯದಿಂದ ಆಗ್ಬೋದು. ಇನ್ನು ಕೆಲವರಿಗೆ ಮನಸ್ಸಿನಲ್ಲಿ ಸ್ವಲ್ಪ ಖಿನ್ನತೆ ಮೂಡುವಂಥದ್ದು, ಮನಸ್ಸಿನಲ್ಲಿ ಸ್ವಲ್ಪ ಏಕಾಂಗಿತನ ಮೂಡುವಂಥದ್ದು, ಇವೆಲ್ಲ ಈ ಮನಸ್ಸಿಗೆ ಮತ್ತು ನಿಮ್ಮ ಭಾವನೆಗಳು ಜೊತೆಗೆ ಬಾಂಧವ್ಯ, ಭಾವನೆ ಮತ್ತು ಬಾಂಧವ್ಯಗಳನ್ನು ಸ್ವಲ್ಪ ನಿಯಂತ್ರಣ ಮಾಡ್ಕೋಬೇಕು ಅಷ್ಟೇ ಹೊರತು ಹೆಚ್ಚಿನೇನು ಅಡ್ಡ ಪರಿಣಾಮಗಳು ಅಥವಾ ಕಷ್ಟ ನಷ್ಟಗಳು ಆರೋಗ್ಯದ ಮೇಲೆ ಅಥವಾ ಹಣಕಾಸಿನ ಮೇಲೆ ಅಡ್ಡ ಪರಿಣಾಮ ಇಲ್ಲ. ಮಾತು, ನಡವಳಿಕೆ ಮತ್ತು ಮನಸ್ಸನ್ನು ಸ್ವಲ್ಪ ನೀವು ಹತೋಟಿಯಲ್ಲಿ ಇಟ್ಟುಕೊಳ್ಳುವಂಥ ವಿಚಾರ ಸ್ವಲ್ಪ ಮಾಡಬೇಕಷ್ಟೇ ಹೊರತು ಸೂರ್ಯನಿಂದ ಹೆಚ್ಚಿನ ಅಡ್ಡ ಪರಿಣಾಮಗಳಿರುವುದಿಲ್ಲ. ಇನ್ನು ಮಂಗಳನ ವಿಚಾರ ಗಮನಿಸಿದಾಗ ಮಂಗಳ ನಿಮಗೆ ಆರಂಭದಲ್ಲಿ ಸ್ವಲ್ಪ ವೈರುಧ್ಯದ ಪರಿಣಾಮ ಬೀರಿದರೂ ಹದಿಮೂರನೇ ತಾರೀಕಿಗೆ ಮಂಗಳನ ರಾಶಿ ಪರಿವರ್ತನೆ ಆಗುತ್ತೆ. ಹದಿಮೂರಕ್ಕೆ ಆತನು ಕನ್ಯಾ ರಾಶಿಗೆ ಪ್ರವೇಶಿಸುವಂತಹಲ್ಲಿ ಕನ್ಯಾದಿಂದ ತುಲಾ ರಾಶಿಗೆ ಪ್ರವೇಶ ಆಗುತ್ತೆ. ಹಾಗಾಗಿ ಆ ಒಂದು ಮಂಗಳನು ಸಹ ನಿಮಗೆ ಅಲ್ಲಿ ಹದಿಮೂರರಿಂದ ಪೂರಕವಾಗಿರ್ತದೆ. ಹನ್ನೆರಡರವರೆಗೂ ಮಂಗಳನ ವೈರುಧ್ಯದಿಂದ ಕೆಲವೊಮ್ಮೆ ಸಣ್ಣ ಪುಟ್ಟ ಕಲಹ, ಮಾತಿನ ಚಕಮಕಿ, ಶತ್ರು ಪೀಡೆಗಳು ಅಥವಾ ಗುಪ್ತ ಶತ್ರುಗಳ ಕಾಟ ನಿಮಗೆ ಅದು ಹನ್ನೆರಡರವರೆಗೆ ವ್ಯಕ್ತವಾಗ್ಬೋದು. ಅಂದರೆ ಆರಂಭದಲ್ಲಿ ಅಲ್ಲಿ ಮಂಗಳ ನಿಮಗೆ ವಿರುದ್ಧವಾದ ಪರಿಣಾಮ ಬೀರುವಂಥ ಸಾಧ್ಯತೆ ಇರುತ್ತೆ. ಆದರೆ ಯಾವಾಗ ಅಲ್ಲಿ ಹದಿಮೂರನೇ ತಾರೀಕಿಗೆ ತುಲಾ ರಾಶಿಗೆ ಪ್ರವೇಶ ಆಗ್ತಿದ್ದಂತೆ ನಿಮಗೆ ಮಂಗಳನಿಂದ ಅದ್ಭು ಅದ್ಭುತವಾದ ಲಾಭ. ಯಾಕಂದರೆ ಮಂಗಳನ ಒಂದು ಆಶೀರ್ವಾದ ಬರುವಂಥದ್ದು ಅತ್ಯಪರೂಪದಲ್ಲಿ ವರ್ಷದಲ್ಲಿ ಎರಡು ಅಥವಾ ಮೂರು ಬಾರಿ ಬರುವಂಥದ್ದು. ಅದು ಈಗ ನಿಮಗೆ ಸೆಪ್ಟೆಂಬರ್ನಲ್ಲಿ ಈಗ ಹದಿಮೂರನೇಯಿಂದ ಬರ್ತಾಯಿದೆ. ಹಾಗಾಗಿ ವಿಶೇಷವಾದ ಆ ಮಂಗಳನ ಆಶೀರ್ವಾದದಿಂದ ನಿಮಗೆ ಮನೆ, ಭೂಮಿ, ಯಂತ್ರ, ವಾಹನ ಕೊಳ್ಳುವಂಥ ಯೋಗ, ಅಥವಾ ನಿಮ್ಮ ವ್ಯಾಪಾರ ಉದ್ಯಮವನ್ನು ಆರಂಭಿಸುವಂಥ ಯೋಗ, ಕೆಲವರಿಗೆ ಉದ್ಯೋಗ ಸಿಗುವಂಥದ್ದು, ಅಥವಾ ಹಿಂದೆ ಇದು ಮಾಡ್ತಿದ್ದ ಉದ್ಯೋಗಕ್ಕಿಂತ ಇನ್ನೂ ಹೆಚ್ಚಿನ ಉತ್ತಮ ಉದ್ಯೋಗಗಳು ಸಿಗುವಂಥದ್ದು, ವಿದೇಶ ಮೂಲದ ಉದ್ಯೋಗ ಕೆಲವರಿಗೆ ಸಿಗ್ಬೋದು. ಇನ್ನು ಯಾರೋ ವಿದ್ಯಾರ್ಥಿಗಳು ಸೀಟುಗಳಿಗೆ ಪ್ರಯತ್ನ ಮಾಡ್ತಾಯಿದ್ರು ಅಂಥವರಿಗೆ ಅಪೇಕ್ಷೆ ಪಟ್ಟಂಥ ಒಂದು ಸಂಸ್ಥೆಯಲ್ಲಿ ಅಥವಾ ಶಿಕ್ಷಣ ಸಂಸ್ಥೆಯಲ್ಲಿ ಸೀಟುಗಳು ಸಿಗುವಂಥದ್ದು. ಈ ರೀತಿ ನಿಮ್ಮ ಏನೇನೋ ಕೋರಿಕೆಗಳು, ಮನಸ್ಸಿನ ಇಚ್ಛೆಗಳು ಇರ್ತವೆ, ಅದೆಲ್ಲ ಪೂರ್ತಿ ಮಾಡಲಿಕ್ಕೆ ಮಂಗಳ ನಿಮಗೆ ಸಹಾಯ ಮಾಡ್ತಾ ಇದ್ದಾನೆ. ಮಂಗಳನ ಬೆಂಬಲ ನಿಮಗೆ ಹದಿಮೂರರಿಂದ ಆರಂಭ ಆದರೆ ತಿಂಗಳ ಪೂರ್ತಿ ಮಂಗಳನ ಒಂದು ವಿಶೇಷವಾದ ರಕ್ಷಣೆ. ಇನ್ನು ಕೆಲವರಿಗೆ ಮನೆ, ಭೂಮಿ, ಯಂತ್ರ, ವಾಹನ ಕೊಳ್ಳುವಂಥ ಯೋಗ ಸಹ ಒದಗಿ ಬರಲಿದೆ. ಇನ್ನು ಬುಧನ ವಿಚಾರ, ಬುಧನ ವಿಚಾರ ನಿಮಗೆ ಆರಂಭದಲ್ಲಿ ಹದಿನಾಲ್ಕರವರೆಗೂ ಬುಧನ ನಿಮಗೆ ಆಶೀರ್ವಾದ ಮಾಡುವಂಥ ಉತ್ತಮ ಸ್ಥಾನದಲ್ಲಿದ್ದಾನೆ. ಹಾಗಾಗಿ ವಿಶೇಷವಾಗಿ ಚತುರ್ಥದಲ್ಲಿ ಇರುವಂತಹ ಬುಧನಿಂದಾಗಿ ನಿಮಗೆ ಲಾಭ, ಸುಖ, ಜಯ, ಸಾಂಸಾರಿಕವಾದ ಉತ್ತಮ ನಡವಳಿಕೆ, ಇನ್ನು ಕೆಲವರಿಗೆ ಶುಭ ಕಾರ್ಯಗಳು ನಿಗದಿಯಾಗುವಂಥದ್ದು, ಮದುವೆಗಳು ಫಿಕ್ಸ್ ಆಗುವಂಥದ್ದು, ಪ್ರೇಮಿಗಳ ಬಗ್ಗೆ ಉತ್ತಮವಾದ ಪ್ರ ಬಾಂಧವ್ಯ ಮೂಡುವಂಥದ್ದು, ಜೊತೆಗೆ ಬಂಧು ಮಿತ್ರರಲ್ಲಿ ಬಾಂಧವ್ಯ ಚೆನ್ನಾಗಾಗುತ್ತೆ, ಹಣಕಾಸಿನ ಹರಿವು ಚೆನ್ನಾಗಿ, ವಿಶೇಷವಾಗಿ ಯಾರ್ಯಾರು ವ್ಯಾಪಾರ ಉದ್ಯಮ ಎಲ್ಲ ನಡೆಸ್ತಾರೋ ಅಂಥವ್ರ ವ್ಯಾಪಾರ ಉದ್ಯಮದಲ್ಲಿ ಹೆಚ್ಚಿನ ಲಾಭ, ಆದಾಯ, ಹೊಸ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಅವಕಾಶ, ಹಿಂದೆ ಶತ್ರುಗಳಾಗಿದ್ದರು ಈಗ ನಿಮ್ಮ ಮೈತ್ರಿಯನ್ನು ಮಾಡುವಂಥದ್ದು, ಜೊತೆಗೆ ಎಲ್ಲ ಭಿನ್ನಾಭಿಪ್ರಾಯಗಳನ್ನು ಮರೆತು ನಿಮ್ಮ ಜೊತೆಗೆ ಸೇರುವಂಥದ್ದು ಮುಂತಾದ ಹಲವಾರು ಅಪರೂಪದ ಘಟನೆಗಳು ಈ ಬುಧನ ಅನುಗ್ರಹದಿಂದ ಆಗಲಿವೆ. ಹಣಕಾಸಿನ ಒಂದು ವಿಚಾರವಾಗಿ ಸಹ ಬಹಳ ಒಂದು ಸ್ಟೆಬಿಲಿಟಿ ಹದಿನಾಲ್ಕರವರೆಗೂ ಬುಧನಿಂದ ಇರುತ್ತೆ. ಆದರೆ ಹದಿನೈದಕ್ಕೆ ಅಲ್ಲಿ ಬುಧನ ಪರಿವರ್ತನೆ, ಆತನು ಕನ್ಯಾ ರಾಶಿಗೆ ಹೋಗ್ತಿದ್ದಂತೆ ನಿಮಗೆ ಬುಧನ ಒಂದು ಆಶೀರ್ವಾದದ ಬಲ ಕಡಿಮೆ ಆಗುತ್ತೆ ಹೊರತು ಹೆಚ್ಚಿನೇನು ಕಷ್ಟ ನಷ್ಟಗಳಿಲ್ಲ, ಸಣ್ಣ ಪುಟ್ಟ ಏನು ವ್ಯತ್ಯಾಸಗಳಾಗ್ಬೋದು. ಆದರೆ ಹದಿನಾಲ್ಕರವರೆಗೂ ಆತ ನಿಮಗೆ ಪೂರಕವಾಗಿರ್ತಾನೆ. ಇನ್ನು ಗುರುಬಲ ನಿಮಗೆ ಗೊತ್ತಿರುವಂತೆ ನಿಮಗೆ ಈ ತಿಂಗಳ ಪೂರ್ತಿ ಗುರುಬಲದ ವಿಶೇಷವಾದ ನಿಮಗೆ ಒಲವಿರುತ್ತೆ. ಧನ ಸ್ಥಾನದಲ್ಲಿರುವಂತಹ ಗುರುವಿನಿಂದಾಗಿ ನಿಮಗೆ ಯಾವುದೇ ರೀತಿಯ ಹಣಕಾಸಿನ ಕೊರತೆ ಇರುವುದಿಲ್ಲ, ಯಥೇಚ್ಛವಾದ ಧನ ಹರಿದು ಬರುತ್ತೆ. ಜೊತೆಗೆ ನೀವು ಇನ್ವೆಸ್ಟ್ಮೆಂಟ್ ಮಾಡಿದರೆ ಅದಕ್ಕೆ ಉತ್ತಮ ಪ್ರತಿಫಲ ಬರುವಂಥದ್ದು, ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿ, ಉದ್ಯೋಗಿಗಳಿಗೆ ಹೆಚ್ಚಿನ ಒಂದು ಯಾವುದಾದ್ರು ಅವರ ಇನ್ಕ್ರಿಮೆಂಟೋ, ಪ್ರಮೋಷನೋ ಅಥವಾ ಬಡ್ತಿನೋ ಮುಂತಾದೆಲ್ಲ ಸಿಗುವಂಥದ್ದು. ಜೊತೆಗೆ ಯಾರು ಕೃಷಿ ಚಟುವಟಿಕೆ, ಹೈನುಗಾರಿಕೆ, ತೋಟಗಾರಿಕೆ, ಇಂಡಸ್ಟ್ರಿ, ಕೈಗಾರಿಕೆ ನಡೆಸೋರಿಗೆ ಅವರ ಒಂದು ಉದ್ಯಮದಲ್ಲಿ ಹೆಚ್ಚಿನ ಪ್ರತಿಫಲಗಳು ಬರೋದು, ಅಥವಾ ಅವರ ಉತ್ಪನ್ನಗಳಿಗೆ ಬೆಲೆ ಏರಿಕೆಯಿಂದ ಲಾಭ ಬರೋದು, ಅಥವಾ ಉತ್ಪನ್ನಗಳಿಗೆ ಹೆಚ್ಚಿನ ಬೇಡಿಕೆ ಬಂದು ಉತ್ತಮವಾದ ಒಂದು ವ್ಯವಹಾರದಲ್ಲಿ ಚೆನ್ನಾಗಿ ಲಾಭ ಆದಾಯ ಬರುವಂಥದ್ದು. ಈ ರೀತಿ ಹಲವಾರು ಉತ್ತಮ ಫಲಗಳು ಗುರುವಿನ ಅನುಗ್ರಹದಿಂದ ಈ ವೃಷಭ ರಾಶಿಯವರಿಗೆ ಸೆಪ್ಟೆಂಬರ್ನಲ್ಲಿ ಒದಗಿ ಬರುತ್ತೆ. ಇನ್ನು ಪ್ರಮುಖವಾದ ಗ್ರಹ ಶುಕ್ರ. ಹಾಗಾಗಿ ಎರಡು ಶುಭ ಗ್ರಹಗಳಲ್ಲಿ ಪ್ರಮುಖವಾಗಿ ಗುರು ಮತ್ತು ಶುಕ್ರರು ಪ್ರಮುಖ ಅಂತ ಹೇಳ್ತಾರೆ. ಹಾಗೆ ಅದರಲ್ಲಿ ಎರಡೂ ಗ್ರಹಗಳ ಒಂದು ಆಶೀರ್ವಾದ ಇರುವಂಥ ರಾಶಿ ನಿಮ್ಮದಾಗಿರುತ್ತೆ. ಅಲ್ಲಿ ಶುಕ್ರನ ಬೆಂಬಲ ಸಹ ನಿಮಗೆ ತಿಂಗಳು ಪೂರ್ತಿ ಅಲ್ಲಿ ತೃತೀಯದಲ್ಲೂ ಚತುರ್ಥದಲ್ಲೂ ಇರುವಂಥ ಶುಕ್ರನು ನಿಮಗೆ ಜಯವನ್ನು, ಶುಭವನ್ನು ಶುಭವನ್ನು ಲಾಭವನ್ನು ಕೊಡ್ತಾನೆ. ಶುಭ ಕಾರ್ಯಗಳಲ್ಲಿ ಯಶಸ್ಸು. ಆಗಲೇ ಹೇಳಿದಂತೆ ಶುಭ ಕಾರ್ಯದಿಂದ ಮಂದಹಾಸ ಎಂಬ ಈ ತಿಂಗಳ ವಾಕ್ಯದಲ್ಲಿ ಬಂದಿದೆ. ಆದರೆ ಮದುವೆ ಮಂಜಿಗಳು ಫಿಕ್ಸ್ ಆಗುವಂಥದ್ದು, ಅದು ಗೃಹ ಪ್ರವೇಶಗಳು, ಮನೆಯನ್ನು ಕೊಳ್ಳುವಂಥದ್ದು, ಅದು ಇನ್ನಿತರ ಯಾವುದೇ ನಿಮ್ಮ ದೀರ್ಘಕಾಲದ ಕನಸು ನನಸಾಗಲಿಕ್ಕೆ ಸಹಾಯ ಆಗುವಂಥದ್ದು, ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿ, ಬಂಧು ಮಿತ್ರರಲ್ಲಿ ಉತ್ತಮವಾದ ಬಾಂಧವ್ಯ ಮೂಡುವಂಥದ್ದು, ಹೊಸ ಉದ್ಯೋಗ ಕೆಲವರಿಗೆ ಸಿಗುವಂಥದ್ದು, ವಿದೇಶ ಮೂಲದ ಉದ್ಯೋಗ, ವಿದೇಶದ ಪ್ರಯಾಣ ಮುಂತಾದ ಹಲವಾರು ನಿಮ್ಮ ಜೀವನದ ಒಂದು ಸದುದ್ದೇಶಗಳು ಈಗ ಈಡೇರಲಿಕ್ಕೆ ಶುಕ್ರನು ಸಹಾಯ ಮಾಡ್ತಾರೆ. ನಿಮ್ಮ ರಾಶ್ಯಾಧಿಪತಿ ಶುಕ್ರನೇ ಆಗಿರೋ ಕಾರಣ ಆತನ ಒಂದು ವಿಶೇಷವಾದ ಒಲವು ನಿಮಗೆ ಹದಿನಾಲ್ಕರವರೆಗೂ ತೃತೀಯಸ್ಥನಾಗಿಯೂ ಹದಿನೈದರಲ್ಲಿ ಆತನ ಪರಿವರ್ತನೆ ಆಗುತ್ತೆ. ಆಗಲೂ ಸಹ ನಿಮಗೆ ಸಿಂಹಕ್ಕೆ ಆತನು ಬಂದಾಗ ಇನ್ನಷ್ಟು ಉತ್ತಮ ಫಲಗಳನ್ನು ನಿಮಗೆ ಕೊಡಲಿದ್ದಾನೆ ಶುಕ್ರನು. ಇವೆಲ್ಲವೂ ಶುಕ್ರ ಗ್ರಹದ ವಿಚಾರ. ಇನ್ನು ಶನಿ ಮಹಾರಾಜರು ನಿಮಗೆ ಮೊದಲೇ ಗೊತ್ತಿರುವಂತೆ ವರ್ಷಪೂರ್ತಿ ನಿಮಗೆ ಪೂರಕವಾಗಿದ್ದರೆ, ಸದ್ಯದ ಸ್ಥಿತಿಯಲ್ಲಿ ಅವರಿಗೆ ವಕ್ರಗತಿ ಇದ್ದರೂ ಸಹಿತ ಅವರಿಂದ ನಿಮಗೆ ಯಾವುದೇ ರೀತಿಯ ಅಡ್ಡ ಪರಿಣಾಮಗಳಿಲ್ಲ, ಉತ್ತಮ ಪರಿಣಾಮಗಳು. ಕೆಲವೊಮ್ಮೆ ಅದರ ವೇಗ ಕಡಿಮೆ ಆಗಿರ್ಬೋದು ಹೊರತು ಅವರು ನಮಗೆ ಆಶೀರ್ವಾದ ಮಾಡ್ತಾ ಇರ್ತಾರೆ. ಶನಿ ಮಹಾರಾಜರು ನಿಮಗೆ ಯಶಸ್ಸು, ಕೀರ್ತಿ, ಲಾಭ, ಜಯ ಇದೆ. ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಅಥವಾ ಇನ್ನಿತರ ಯಾವುದೇ ಮೂಲಗಳಲ್ಲಿ ಆಗುವಂಥ ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ಆಗುವಂಥ ಅವಕಾಶಗಳು ಮಹಾರಾಜರಿಂದ ಆಗುತ್ತೆ. ಇನ್ನು ರಾಹುಕೇತುಗಳ ವಿಚಾರ ನೋಡಿದಾಗಲೂ ಅಷ್ಟೇ, ನಿಮಗೆ ರಾಹು ನಿಮಗೆ ತಿಂಗಳ ಪೂರ್ತಿಯಾಗಿ ಉತ್ತಮವಾದ ಬೆಂಬಲದಲ್ಲಿರುವಂಥ ದಶಮದಲ್ಲಿ ಕರ್ಮಸ್ಥಾನದಲ್ಲಿರುವ ಕಾರಣ ಅಲ್ಲಿ ನಿಮಗೆ ಯಶಸ್ಸು, ಕೀರ್ತಿ, ಲಾಭ ಇದೆ. ಸರ್ಕಾರ ಕೆಲಸ, ಕೋರ್ಟ್ ಕಚೇರಿ ಕೆಲಸದಲ್ಲಿ ಮುನ್ನಡೆ ಆಗುವಂಥ ಯಾವುದೇ ರೀತಿ ನಿಮ್ಮ ಒಂದು ಉದ್ಯಮ ವ್ಯಾಪಾರದಲ್ಲಿ ಸಹ ನಿಮಗೆ ಹೆಚ್ಚಿನ ಲಾಭಗಳು ಬರುತ್ತದೆ. ಬಂಧು ಮಿತ್ರರಲ್ಲಿ ಬಾಂಧವ್ಯ ಚೆನ್ನಾಗಿ ಆಗುವಂಥದ್ದು, ಅನಿರೀಕ್ಷಿತ ಅಥವಾ ಆಕಸ್ಮಿಕ ಧನ ಲಾಭ ಸಹ ಆಗುವಂಥ ಯೋಗ ರಾಹುವಿನಿಂದ ಬರುತ್ತೆ. ಕೇತು ನಿಮಗೆ ಸ್ವಲ್ಪ ಅಷ್ಟೇನು ಪೂರಕವಾಗಿರುವುದಿಲ್ಲ. ಆ ಕೇತುವಿನ ಚಲನೆ ನಿಮಗೆ ಚತುರ್ಥದಲ್ಲಿ ಬರುವ ಕಾರಣ ಕೆಲವೊಮ್ಮೆ ನಿಮಗೆ ಆಕಸ್ಮಿಕ ಖರ್ಚುಗಳು, ಕೆಲವೊಮ್ಮೆ ಮನಸ್ಸಲ್ಲಿ ಒತ್ತಡ ಹೆಚ್ಚಳ ಆಗುವಂಥದ್ದು, ಮನಸ್ಸಲ್ಲಿ ಚಿಂತೆ ಮೂಡುವಂಥದ್ದು, ಆತಂಕ, ಭಯ ಮೂಡುವಂಥದ್ದು, ಇನ್ನು ಕೆಲವರಿಗೆ ಅವಮಾನಕರ ಘಟನೆ, ಮಾನಹಾನಿಕರ ಘಟನೆಗಳು ಕೆಲವೊಮ್ಮೆ ಆಗುವಂಥದ್ದು. ಇನ್ನು ಜೊತೆಗೆ ಇನ್ನು ಕೆಲವೊಬ್ಬರು ಈ ಕೀಳು ದರ್ಜೆಯ ಜನರು, ಅಂದರೆ ಕೆಳಮಟ್ಟದ ಯೋಚನೆ ಉಳ್ಳವರು ಅಂತ ನಾವು ಹೇಳ್ತೇವೆ, ಅಂಥ ಒಂದು ನಿಮಗೆ ಏನಾದ್ರು ಅವರಿಂದ ನಿಮಗೆ ಏನಾದ್ರು ಒಂದು ಆ ಸಾರ್ವಜನಿಕ ಸ್ಥಳದಲ್ಲಿ ಅವಮಾನ ಆಗುವ ಅಥವಾ ಅವರ ಜೊತೆಗೆ ನಿಮಗೆ ಕಲಹ ಆಗುವಂಥದ್ದೆಲ್ಲ ಇರುತ್ತೆ. ಹಾಗಾಗಿ ಅದು ಆದಷ್ಟು ಅಂತಹ ಒಂದು ಕಲಹದ ವಾತಾವರಣ, ವಾಗ್ವಾದವನ್ನು ಅಥವಾ ಅವರ ಜೊತೆಗೆ ಯಾವುದೇ ರೀತಿಯ ಒಂದು ಜಗಳವನ್ನು ಕಾಯುವಂಥದ್ದನ್ನು ಸ್ವಲ್ಪ ಆದಷ್ಟು ಅವಾಯ್ಡ್ ಮಾಡಬೇಕಾಗತ್ತೆ. ಹಾಗಾಗಿ ಇವೆಲ್ಲವೂ ಈ ಕೇತುವಿನಿಂದ ಅಡ್ಡ ಪರಿಣಾಮಗಳು ಬರ್ಬೋದು. ಮಾತು ನಡವಳಿಕೆ ಬಗ್ಗೆ ಎಚ್ಚರಿಕೆ ಬೇಕಾಗುತ್ತೆ. ಹಾಗಾಗಿ ಈ ಸೂರ್ಯನಿಂದ ಕೇತುವಿನವರೆಗೆ ಎಂಟು ಗ್ರಹಗಳು ನಿಮಗೆ ಸೆಪ್ಟೆಂಬರ್ನಲ್ಲಿ ಯಾವ ರೀತಿ ಸಹಾಯ ಮಾಡುತ್ತೆ ಅನ್ನೋದನ್ನು ಗಮನಿಸಲಾಗಿದೆ. ಈಗ ಕ್ಷಿಪ್ರಚಾರಿ ಅಥವಾ ಈ ಬೇಗವಾಗಿ ತನ್ನ ರಾಶಿಯನ್ನು ಪರಿವರ್ತನೆ ಮಾಡುವಂಥ ಚಂದ್ರನ ಚಲನೆ ನಿಮಗೆ ಯಾವ ರೀತಿ ಸಹಾಯ ಇದೆ ಅನ್ನೋ ನೋಡೋಣ. ಆಯಾ ಡೇಟ್ಗಳಿಗೆ ಅನುಗುಣವಾಗಿ ಸೆಪ್ಟೆಂಬರ್ನಲ್ಲಿ ಬರುವಂಥ ಚಂದ್ರನ ಬೆಂಬಲ ಇರುವಂಥ ಡೇಟ್ಗಳು ನೋಡೋಣ. ಆರಂಭದಲ್ಲಿ ಸೆಪ್ಟೆಂಬರ್ ಒಂದು ನಿಮಗೆ ಚಂದ್ರನ ಬೆಂಬಲ ಇರುವಂಥ ಉತ್ತಮ ದಿನ. ಸಪ್ತಮದ ಚಂದ್ರನು ನಿಮಗೆ ಸುಖ, ಶಾಂತಿಯನ್ನು, ಲಾಭವನ್ನು, ಯಶವನ್ನು, ಕೀರ್ತಿಯನ್ನು ಕೊಡ್ತಾನೆ. ಅಂದುಕೊಂಡ ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ಆಗುತ್ತೆ.
ಬಳಿಕ ಎರಡು ಮೂರು ನಾಲ್ಕು ಐದರಲ್ಲಿ ನಿಮಗೆ ಚಂದ್ರನ ಬೆಂಬಲ ಇರುವುದಿಲ್ಲ. ಇಲ್ಲಿ ಗಮನಿಸಿಕೊಳ್ಳಿ, ಚಂದ್ರನ ಬೆಂಬಲ ಇಲ್ಲ ಅಂದ ಮಾತ್ರಕ್ಕೆ ನೀವು ಚಿಂತೆ ಪಡೋದಿಲ್ಲ. ಅಲ್ಲಿ ಇತರ ಗ್ರಹಗಳಿಂದ ನಿಮಗೆ ಸಿಗುವಂಥ ಒಳ್ಳೆಯ ಬೆಂಬಲ, ಉದಾಹರಣೆಗೆ ಅಲ್ಲಿ ಬುಧನ ಬೆಂಬಲ ಇರ್ಬೋದು, ಗುರುವಿನ ಬೆಂಬಲ ಇರ್ಬೋದು, ಶುಕ್ರನದಿರ್ಬೋದು, ಶನಿ ಮಹಾರಾಜ ಇರ್ಬೋದು, ಅವೆಲ್ಲ ನಿಮಗೆ ಸಿಕ್ಕೇ ಸಿಗುತ್ತೆ. ಅದರಲ್ಲಿ ಚಂದ್ರನನ್ನೇ ನಾವು ಕೇಂದ್ರೀಕರಣವಾಗಿ ನೋಡಿದಾಗ ಅಲ್ಲಿ ಎರಡು ಮೂರು ನಾಲ್ಕು ಐದರಲ್ಲಿ ನಿಮಗೆ ಚಂದ್ರನ ಬೆಂಬಲದ ಕೊರತೆ ಇರುತ್ತೆ ಹೊರತು ಅಲ್ಲಿ ಕೆಲವೊಮ್ಮೆ ನಿಮಗೆ ಸಣ್ಣ ಪುಟ್ಟ ಏರುಪೇರುಗಳಾಗುವಂಥದ್ದು, ಕೆಲವೊಬ್ಬರಿಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು ಬರ್ಬೋದು, ಅಥವಾ ಸುಸ್ತು ಹೆಚ್ಚಾಗುವಂಥದ್ದು, ಹಣಕಾಸಿನ ಖರ್ಚು ಹೆಚ್ಚಳ ಆಗುವಂಥದ್ದು, ಜೊತೆಗೆ ಮನಸ್ಸಲ್ಲಿ ಆತಂಕ, ಭಯ, ಚಿಂತೆ ಮೂಡುವಂಥದ್ದು ಸಾಧ್ಯತೆ ಇರುತ್ತೆ ಎರಡರಿಂದ ಐದರವರೆಗೆ ಈ ನಾಲ್ಕು ದಿನಗಳಲ್ಲಿ. ಆ ಬಳಿಕ ಆರು ಏಳು ಎಂಟು ಒಂಬತ್ತು ಹತ್ತು ನಿರಂತರವಾಗಿ ಐದು ದಿನಗಳು, ಆರರಿಂದ ಹತ್ತರವರೆಗೆ ಐದು ದಿನಗಳು ನಿಮಗೆ ಲಾಭಸ್ಥಾನ ಕರ್ಮಸ್ಥಾನದ ಒಂದು ಚಂದ್ರನು ಯಶಸ್ಸನ್ನು ಲಾಭವನ್ನು ಕೊಡ್ತಾನೆ. ಮಾಡುವಂಥ ವೃತ್ತಿ ಉದ್ಯಮದಲ್ಲಿ ಪ್ರಗತಿ, ವಿದ್ಯಾರ್ಥಿಗಳಿಗೆ ಶುಭಫಲ, ಯುವಕರಿಗೆ ಶುಭಫಲ, ಉದ್ಯೋಗ ಸಿಗುವಂಥ ಅವಕಾಶ ಅಥವಾ ಬಡ್ತಿ ಪ್ರಮೋಷನ್ ಸಿಗುವಂಥ ಅವಕಾಶ, ಕೆಲವರಿಗೆ ವಿದೇಶಕ್ಕೆ ಹೋಗುವಂಥ ಅವಕಾಶ, ಈ ರೀತಿ ಅನೇಕ ರೀತಿಯ ಉತ್ತಮ ಫಲಗಳು ನಿಮಗೆ ಆರರಿಂದ ಹತ್ತರವರೆಗೆ ಚಂದ್ರನ ವಿಶೇಷವಾದ ಅನುಗ್ರಹದಿಂದ ಸಿಗಲಿದೆ. ಆರೋಗ್ಯವು ಉತ್ತಮ ಇರುತ್ತೆ, ಮನಸ್ಥಿತಿ ಉತ್ತಮ ಇರುತ್ತೆ, ಧನಸ್ಥಿತಿ ಸಹ ಉತ್ತಮವಾಗಿ ಇರುತ್ತೆ. ಬಳಿಕ ಹನ್ನೊಂದು ಹನ್ನೆರಡು ಮಿಶ್ರ ಫಲಗಳ ಸೂಚನೆ. ಹನ್ನೊಂದು ಹನ್ನೆರಡರಲ್ಲಿ ಖರ್ಚು ವೆಚ್ಚಗಳು ಜಾಸ್ತಿ ಬರ್ತವೆ, ಆಕಸ್ಮಿಕ ನಷ್ಟಗಳಾಗುವಂಥದ್ದು ಅಥವಾ ಇತರರಿಂದ ನಿಮಗೆ ಮೋಸ ಆಗುವಂಥದ್ದು, ಮನೆಯಲ್ಲಿಯೂ ಅಥವಾ ವೃತ್ತಿ ಜಾಗದಲ್ಲೂ ಅಶಾಂತಿ ಅಥವಾ ಕಲಹದ ವಾತಾವರಣ ಬರುವಂಥದ್ದು, ಇನ್ನು ಕೆಲವು ದುಃಖದ ವಾರ್ತೆ ಅಥವಾ ಏನಾರೊಂದು ಅಶುಭ ವಾರ್ತೆಗಳನ್ನು ಕೇಳುವಂಥ ಸಾಧ್ಯತೆ ಹನ್ನೊಂದು ಹನ್ನೆರಡರಲ್ಲಿ ಬರ್ಬೋದು. ಹದಿಮೂರು ಹದಿನಾಲ್ಕು ನಿಮ್ಮ ಪಾಲಿಗೆ ಉತ್ತಮ ದಿನ. ನಿಮ್ಮ ಜನ್ಮರಾಶಿಯಲ್ಲಿ ಬರ್ತಾನೆ ಚಂದ್ರ. ಆ ಜನ್ಮದಲ್ಲಿ ಬಂದಂತಹ ಚಂದ್ರನು ಲಾಭವನ್ನು, ಜಯವನ್ನು, ಸುಖವನ್ನು, ಶಾಂತಿಯನ್ನು ಕೊಡ್ತಾನೆ. ಅಂದುಕೊಂಡಂಥ ಕೆಲಸ ಕಾರ್ಯಗಳು ಬೇಗನೆ ಸಿದ್ಧಿ ಆಗಲಿವೆ. ಹದಿನೈದು ಹದಿನಾರು ಮಿಶ್ರ ಫಲಗಳ ಸೂಚನೆ ಇರುತ್ತೆ. ಅಲ್ಲಿ ಆರ್ಥಿಕವಾಗಿ ಎಚ್ಚರಿಕೆ ಹೆಜ್ಜೆಬೇಕು. ಹಣಕಾಸಿನ ಆಕಸ್ಮಿಕ ನಷ್ಟ ಆಗ್ಬೋದು. ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ವಿಘ್ನಗಳು, ಅಡೆತಡೆಗಳು ಬರ್ಬೋದಾಗಿದೆ ಹದಿನೈದು ಹದಿನಾರರಲ್ಲಿ. ಹದಿನೇಳು ಹದಿನೆಂಟು ಮತ್ತೊಮ್ಮೆ ನಿಮಗೆ ಉತ್ತಮವಾದ ಫಲಿತಾಂಶ. ತೃತೀಯದಲ್ಲಿರುವಂಥ ಚಂದ್ರನು ಲಾಭ, ಜಯ, ಸುಖವನ್ನು ಕೊಡ್ತಾನೆ. ಅಂದುಕೊಂಡಂಥ ಕೆಲಸ ಕಾರ್ಯಗಳು ಆಗಲಿವೆ. ವ್ಯಾಪಾರ ಉದ್ಯಮದಲ್ಲಿ ಮುನ್ನಡೆ, ವಿದ್ಯಾರ್ಥಿಗಳಿಗೂ ಶುಭ ಫಲ ಇದೆ ಹದಿನೇಳು ಹದಿನೆಂಟರಲ್ಲಿ. ಮುಂದೆ ಐದು ದಿನಗಳು ಹತ್ತೊಂಬತ್ತರಿಂದ ಇಪ್ಪತ್ತ್ಮೂರಕ್ಕೆ, ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ನಿರಂತರವಾಗಿ ಐದು ದಿನಗಳು ನಿಮಗೆ ಚಂದ್ರನ ಬೆಂಬಲ ನಿಮಗೆ ಕೊರತೆ ಇರುತ್ತೆ. ಅಂದರೆ ಇತರ ಗ್ರಹಗಳ ಬೆಂಬಲ ನಿಮಗೆ ಇದ್ದೇ ಇರುತ್ತೆ, ಆದರೆ ಚಂದ್ರನ ಬೆಂಬಲದ ಕೊರತೆಯ ಕಾರಣ ಏನೇನಾಗ್ಬೋದು ಅಂದರೆ ಬಂಧುಗಳಲ್ಲಿ ಮಾತಿನ ಚಕಮಕಿ, ಮಿತ್ರರಲ್ಲಿ ಮಾತಿನ ಚಕಮಕಿ, ಸಣ್ಣ ಪುಟ್ಟ ವಿಚಾರಗಳಿಗೆ ನಿಮಗೆ ಏನಾದ್ರು ಮನಸ್ತಾಪಗಳು ಆಗುವಂಥದ್ದು, ಜೊತೆಗೆ ನಿಮಗಿಂತ ಕಿರಿಯರಲ್ಲಿ ಏನಾದರೂ ಮನಸ್ತಾಪಗಳು ಅಂದರೆ ನಿಮ್ಮ ಮಕ್ಕಳು ಅಥವಾ ನಿಮ್ಮ ಸಹೋದ್ಯೋಗಿಗಳು, ಜೂನಿಯರ್ಗಳು ಯಾರು ಇರ್ಬೋದು, ನಿಮಗಿಂತ ಕಿರಿಯರಲ್ಲಿ ಅಭಿಪ್ರಾಯ ಭೇದಗಳು, ಕಿರಿಯರು ನಿಮ್ಮನ್ನು ವಿರೋಧಿಸುವಂಥದ್ದು ಅಥವಾ ನಿಮ್ಮನ್ನು ಅವಮಾನಿಸುವಂಥ ಘಟನೆ ಆಗುವಂಥದ್ದು. ಹಾಗಾಗಿ ಈ ನಾಲ್ಕು ಅಥವಾ ಐದು ದಿನಗಳು ನಿಮಗೆ ಸ್ವಲ್ಪ ಮನಸ್ಸಿಗೆ ಬೇಜಾರಾಗುವಂಥ ಘಟನೆ, ಆತಂಕದ ಚಿಂತೆಗಳು ಹೆಚ್ಚಳಾಗುವಂಥ ಘಟನೆ, ಜೊತೆಗೆ ಯಾವುದೇ ಕೆಲಸ ಕಾರ್ಯಗಳಲ್ಲಿ ವಿಘ್ನ ಅಥವಾ ವಿಳಂಬಗಳು ಆಗ್ಬೋದು ಈ ಹತ್ತೊಂಬತ್ತರಿಂದ ಇಪ್ಪತ್ತ್ಮೂರರ ಅವಧಿ. ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟು ನಿರಂತರವಾಗಿ ಐದು ದಿನ ಮತ್ತೊಮ್ಮೆ ನಿಮಗೆ ಉತ್ತಮ ಫಲ. ಅಲ್ಲಿ ನಿಮ್ಮ ರಾಶಿಯಿಂದ ಷಷ್ಠ ಮತ್ತು ಸಪ್ತಮದ ಚಂದ್ರ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೆಂಟರವರೆಗೆ ಅದ್ಭುತವಾದ ಉತ್ತಮ ಫಲ. ವ್ಯಾಪಾರ ಉದ್ಯಮದಲ್ಲಿ ಮುನ್ನಡೆ, ಅಂದುಕೊಂಡ ಕೆಲಸ ಕಾರ್ಯಗಳಾಗುವಂಥದ್ದು, ಪ್ರಯಾಣ ಮಾಡುವಂಥ ಅವಕಾಶ. ಇನ್ನು ಕೆಲವರಿಗೆ ಲಕ್ಸುರಿ ಐಟಮ್ ಅಂದರೆ ವಿಶೇಷವಾದ ಏನಾದರೂ ವಿಶೇಷವಾದ ಧನ ಕನಕಗಳನ್ನು, ವಸ್ತ್ರಾಭರಣಗಳನ್ನು ಅಥವಾ ಮುಂತಾದ ವೈಭೋಗದ ಸಾಮಗ್ರಿಗಳನ್ನು ಕೊಳ್ಳುವಂಥ ಅವಕಾಶ, ವ್ಯಾಪಾರ ಉದ್ಯಮದಲ್ಲಿ ಉತ್ತಮ ಲಾಭ ಬರುವಂಥದ್ದು, ದೂರ ಪ್ರಯಾಣ ಮಾಡ್ತವೆ, ಯಾತ್ರೆ ಪ್ರವಾಸ ಹೋಗುವಂಥ ಅವಕಾಶ, ಯಾವುದೇ ಪ್ರಯತ್ನದಲ್ಲಿ ಸಫಲತೆ ಇರುತ್ತೆ. ಸರ್ಕಾರಿ ಕೆಲಸ, ಕೋರ್ಟು ಕಚೇರಿ ಕೆಲಸಗಳು ನಿಮ್ಮ ಪರವಾಗಿ ಆಗುತ್ತೆ. ಈ ರೀತಿ ಅನೇಕ ಉದ್ದೇಶಗಳು ಈಡೇರುವಂತಹ ಘಟನೆಗಳು ಇಪ್ಪತ್ನಾಲ್ಕರಿಂದ ಇಪ್ಪತ್ತೆಂಟರ ನಡುವೆ ಆಗುತ್ತೆ. ಕೊನೆಯ ಎರಡು ದಿನಗಳು ಇಪ್ಪತ್ತೊಂಬತ್ತು ಮೂವತ್ತು ನಿಮಗೆ ವಿರುದ್ಧವಾದ ಪರಿಣಾಮ ಬರ್ಬೋದು. ಅಲ್ಲಿ ಮಾತಿನ ಕಲಹ, ಅನಾರೋಗ್ಯ ಸಮಸ್ಯೆ, ಏನಾದರೂ ಕೆಲಸ ಕಾರ್ಯಗಳು ಅದರಲ್ಲಿ ನಷ್ಟ ಕಷ್ಟಗಳಾಗುವಂಥದ್ದು, ಯಾವುದೇ ಒಂದು ವಿಚಾರದಲ್ಲಿ ನಿಮಗೆ ಇನ್ನಿತರರಿಂದ ನಿಮ್ಮ ಮೇಲೆ ಆರೋಪ ಆಪಾದನೆಗಳು ಬರುವಂಥದ್ದು, ಅವಮಾನಕರ ಘಟನೆ ಆಗ್ಬೋದಾಗಿದೆ. ಹಾಗಾಗಿ <clears throat> ಕೊನೆಯ ಎರಡು ದಿನ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಇವೆಲ್ಲವೂ ಈ ಚಂದ್ರನ ಚಲನೆಗೆ ಅನುಗುಣವಾಗಿ ನಿಮಗೆ ಸೆಪ್ಟೆಂಬರ್ನಲ್ಲಿ ಯಾವ್ಯಾವ ದಿನಗಳಲ್ಲಿ ಚಂದ್ರನು ಪೂರಕವಾಗಿದ್ದಾನೆ, ಯಾವ ದಿನಗಳಲ್ಲಿ ಸ್ವಲ್ಪ ವಿರೋಧ ಇದ್ದಾನೆ ಅನ್ನೋದನ್ನು ಗಮನಿಸ್ತಾ ಇತ್ತು. ಸುಮಾರು ಹದಿನಾಲ್ಕು ದಿನಾಂಕಗಳು ನಿಮಗೆ ಚಂದ್ರನ ಆಶೀರ್ವಾದ ಸಿಗುವಂಥ ಡೇಟ್ಗಳು ಬಂದಿವೆ. ಇವೆಲ್ಲನ ಗಮನಿಸಿದಾಗ ನಿಮಗೆ ಹೆಚ್ಚಿನ ಗ್ರಹಗಳ ಬೆಂಬಲ ನಿಮಗೆ ಸೆಪ್ಟೆಂಬರ್ನಲ್ಲಿ ಸಾಬೀತಾಗಿರುತ್ತೆ. ಆರು ಅಥವಾ ಏಳು ಗ್ರಹಗಳು ನಿಮಗೆ ಆಶೀರ್ವಾದ ಮಾಡ್ತಿರೋದ್ರಿಂದ ಅಪೂರ್ವವಾದ ಘಟನೆ ಬಂದಿದೆ. ಇನ್ನು ಈ ತಿಂಗಳಲ್ಲಿ ಬಳಸುವಂಥ ಬಣ್ಣಗಳ ವಿಚಾರ, ಶುಭ ಬಣ್ಣಗಳು ಅಥವಾ ಸಂಖ್ಯೆಗಳು ನೋಡಿದಾಗ ಎಲ್ಲೋ ಅಥವಾ ಹಳದಿ ಬಣ್ಣ ಸಂಖ್ಯೆ ಮೂರನ್ನು ತಿಂಗಳ ಪೂರ್ತಿ ಬಳಸಿ ಗುರುವಿನ ಆಶೀರ್ವಾದ ಸಂಕೇತವಾಗಿ. ಇನ್ನು ಗ್ರೇ ಅಥವಾ ಬೂದು ಬಣ್ಣ ಮತ್ತು ಸಂಖ್ಯೆ ನಾಲ್ಕು, ನಂಬರ್ ಫೋರ್ ಅದು ರಾಹುವಿನ ಸಂಕೇತ. ಹಾಗೆ ಗ್ರೇ ಅಥವಾ ಬೂದು ಬಣ್ಣ ಮತ್ತು ಸಂಖ್ಯೆ ನಾಲ್ಕನ್ನು ತಿಂಗಳ ಪೂರ್ತಿ ಬಳಸಿಕೊಳ್ಳಿ. ಅದೇ ರೀತಿ ವೈಟ್ ಅಥವಾ ಬಿಳೆ ಬಣ್ಣ ಮತ್ತು ಸಂಖ್ಯೆ ಆರು ಇದು ಶುಕ್ರನ ಸಂಕೇತ. ಹಾಗೆ ವೈಟ್ ಅಥವಾ ಬಿಳೆ ಬಣ್ಣ ಮತ್ತು ಸಂಖ್ಯೆ ಆರು ನಂಬರ್ ಸಿಕ್ಸನ್ನು ತಿಂಗಳ ಪೂರ್ತಿ ಬಳಸ್ಕೊಳ್ಳುವಂಥದ್ದು. ಅದೇ ರೀತಿ ಈ ಶನಿ ಮಹಾರಾಜರು ಈಗ ಸದ್ಯದ ಸ್ಥಿತಿಯಲ್ಲಿ ವಕ್ರಗತಿಯಲ್ಲಿ ಇದ್ದರೂ ಸಹ ನಿಮಗೆ ಲಾಭದಲ್ಲಿದ್ದಾರೆ. ಹಾಗಾಗಿ ಶನಿ ಮಹಾರಾಜರ ಸಂಕೇತವಾದ ಬ್ಲೂ ಅಥವಾ ನೀಲಿ ಬಣ್ಣ ಮತ್ತು ಸಂಖ್ಯೆ ಎಂಟನ್ನು ಸಹ ನೀವು ಬಳಸ್ಕೋಬೋದು. ಇನ್ನು ಈ ಮಂಗಳನ ಅನುಗ್ರಹ ನಿಮಗೆ ಆರಂಭ ಆಗುವುದು ಹದಿಮೂರರಿಂದ, ಸೆಪ್ಟೆಂಬರ್ ಹದಿಮೂರರಿಂದ ಮಂಗಳನ ಅನುಗ್ರಹ ಆರಂಭ ಆಗುತ್ತೆ. ಹಾಗಾಗಿ ನೀವು ರೆಡ್ ಅಥವಾ ಕೆಂಪು ಬಣ್ಣ ಮತ್ತು ಸಂಖ್ಯೆ ಒಂಬತ್ತು ನಂಬರ್ ನೈನನ್ನು ನೀವು ಸೆಪ್ಟೆಂಬರ್ ಹದಿಮೂರರಿಂದ ಬಳಸ್ಕೊಳ್ಳೋದು. ಇನ್ನು ನಿಮಗೆ ಬುಧನ ಬೆಂಬಲ ಹದಿನಾಲ್ಕರವರೆಗೆ ಇರುತ್ತೆ. ಸೆಪ್ಟೆಂಬರ್ ಆರಂಭದಿಂದ ಹದಿನಾಲ್ಕರವರೆಗೆ ಅಷ್ಟೇ ಬುಧನ ಬೆಂಬಲ ಇರುತ್ತೆ. ಹಾಗೆ ಗ್ರೀನ್ ಅಥವಾ ಹಸಿರು ಬಣ್ಣ ಸಂಖ್ಯೆ ಐದನ್ನು ನೀವು ಹದಿನಾಲ್ಕರವರೆಗೆ ಬಳಸಿಕೊಳ್ಳುವಂಥದ್ದು. ಆಗಲೇ ಚಂದ್ರನ ಬೆಂಬಲದ ಹದಿನೈದು ಹದಿನಾಲ್ಕು ದಿನಗಳನ್ನು ಪ್ರತ್ಯೇಕವಾಗಿ ಹೇಳಿದ್ದೇನೆ. ಆ ಚಂದ್ರನ ಬೆಂಬಲ ಇರುವಂಥ ಡೇಟ್ಗಳು ನೀವು ಸ್ನೋ ಅಥವಾ ಹಿಮದ ಬಣ್ಣ ಮತ್ತು ಸಂಖ್ಯೆ ಎರಡನ್ನು ಆ ಡೇಟ್ಗಳಲ್ಲಿ ಬಳಸ್ಕೊಳ್ಳುವಂಥದ್ದು. ಇವೆಲ್ಲವೂ ಗಮನಿಸಿದಾಗ ನಿಮಗೆ ಹೆಚ್ಚಿನ ಗ್ರಹಗಳ ಶುಭ ಫಲಗಳು ಸೆಪ್ಟೆಂಬರಲ್ಲಿ ಸಿದ್ಧಿಯಾಗಲಿವೆ. ಇನ್ನು ಸಣ್ಣ ಪುಟ್ಟ ಗ್ರಹಗಳಿಂದ ಏರುಪೇರುಗಳು ಆಗ್ಬೋದು. ಉದಾಹರಣೆಗೆ ನಿಮಗೆ ಅಲ್ಲಿ ರವಿ ಪೂರಕವಾಗಿರುವುದಿಲ್ಲ, ಮಂಗಳನು ತಿಂಗಳ ಮಧ್ಯಭಾಗದ ಬಳಿಕ ಪೂರಕವಾಗಿ ಬರುವಂಥದ್ದು, ಬುಧನು ನಿಮಗೆ ಮಧ್ಯಭಾಗದ ಬಳಿಕ ಪೂರಕವಾಗಿರುವುದಿಲ್ಲ, ಕೇತು ನಿಮಗೆ ತಿಂಗಳ ಪೂರ್ತಿ ವಿರುದ್ಧವಾಗಿ ಇರ್ತಾನೆ. ಹಾಗಾಗಿ ಈ ಒಂದು ನಾಲ್ಕು ಅಥವಾ ಮೂರು ಗ್ರಹಗಳಿಂದ ವೈರುಧ್ಯವನ್ನು ಎದುರಿಸುವಂಥ ಪ್ರಮೇಯ ಇರುತ್ತೆ. ಆ ದೋಷ ನಿವಾರಣೆಗೆ ನೀವು ಗಣೇಶನ ಭಕ್ತಿ ಮಾಡಿ, ದೇವತೆ ಅಮ್ಮನವರ ಭಕ್ತಿ ಮಾಡಿ, ಸುಬ್ರಹ್ಮಣ್ಯ ಸ್ವಾಮಿ ಭಕ್ತಿ ಮಾಡ್ಬೋದು, ವಿಷ್ಣು ಅಥವಾ ನಾರಾಯಣನ ಯಾವುದೇ ಸ್ವರೂಪವನ್ನು ಭಕ್ತಿ ಮಾಡ್ಬೋದು, ನಿಮ್ಮ ಕುಲ ದೇವರು ಅಥವಾ ಕುಲ ದೇವಿಯರನ್ನು ಭಕ್ತಿ ಮಾಡ್ಬೋದು, ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾಪರ ಸ್ತೋತ್ರ ಓದ್ಬೋದು. ಈ ರೀತಿ ಈ ಭಕ್ತಿ ಮಾರ್ಗ, ಧರ್ಮ ಮಾರ್ಗ, ದಾನ ಮಾರ್ಗದ ಮೂಲಕ ಇರತಕ್ಕಂತಹ ಗ್ರಹದೋಷವನ್ನು ಕಳಿಸ್ಕೊಳ್ಬೋದು. ಈ ವೃಷಭ ರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಅದ್ಭುತವಾದ ಅದೃಷ್ಟವು ಒಲಿದು ಬರಲಿದೆ. ಇದನ್ನು ನೀವು ತನ್ನ ತಪ್ಪದೇ ಸದುಪಯೋಗ ಪಡಿಸಿಕೊಳ್ಳಿ. ಜೊತೆಗೆ ನಿಮ್ಮ ಯಾವುದಾದ್ರೂ ಗಂಭೀರವಾದ ಕೆಲವು ಕೆಲಸ ಕಾರ್ಯಗಳಿದ್ದರೆ, ದೀರ್ಘಕಾಲದ ಕನಕ ಯಾವುದಾದ್ರು ನಿಮಗೆ ಗುರಿ ಅಥವಾ ಗೋಲ್ಗಳಿದ್ದರೆ ಅದನ್ನು ಈಗ ಪೂರ್ಣಗೊಳಿಸಲಿಕ್ಕೆ ನೀವು ಕಾರ್ಯಪ್ರವೃತ್ತರಾದರೆ ಖಂಡಿತ ಉತ್ತಮ ಫಲ ನಿಮ್ಮದೇ. ಕಾಲವು ನಿಮ್ಮ ಪರವಾಗಿ ಇರುವ ಕಾರಣ ಆ ಒಂದು ಗ್ರಹದ ಅನುಕೂಲಗಳು, ಅಲ್ಲಿ ವಿಶೇಷವಾದ ಶುಭ ಗ್ರಹಗಳ ಒಂದು ಅದ್ಭುತವಾದ ಒಂದು ಆಶೀರ್ವಾದ ಸಿಗುವಂಥ ರಾಶಿ ನಿಮ್ಮದಾಗಿರುತ್ತೆ. ಎಲ್ಲ ವೃಷಭ ರಾಶಿಯವರಿಗೆ ಸೆಪ್ಟೆಂಬರ್ನಲ್ಲಿ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ವಾಹಿನ ನಿರಂತರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ.
ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾಂ ಸನ್ಮಂಗಳಾನಿ ಭವಂತು.